ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ DY Chandrachud ಮತ್ತೆ ಸುದ್ದಿಯಲ್ಲಿದ್ದಾರೆ. ಈ ಮೊದಲು ಅವರು ಮುಖ್ಯ ನ್ಯಾಯಮೂರ್ತಿಗಳ ಬಂಗಲೆಯನ್ನ ಖಾಲಿ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಸುದ್ದಿಯಾಗಿದ್ರು. ಸ್ವತಃ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಪತ್ರ ಬರೆದಿದ್ದು ಬಂಗಲೆ ತೆರವಿಗೆ ತಕ್ಷಣ ಕ್ರಮ ಕೈಗೊಳ್ಳೋಕೆ ಸೂಚಿಸಿದೆ. ಈ ಮಧ್ಯೆ ಇಬ್ಬರು ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾರೆ. ಒಬ್ಬರು ನ್ಯಾಯಮೂರ್ತಿ ಖನ್ನಾ ಬಂದ್ ಹೊರಟು ಹೋದ್ರು. ಈಗ ಮತ್ತೊಂದು ಸುದ್ದಿ ಬಂದಿದೆ. ಈ ಬಾರಿ ಅವರು ಸುದ್ದಿಯಲ್ಲಿರೋದು ಅವರ ಕಾರಿನ ಸಂಖ್ಯೆಯ ಕಾರಣಕ್ಕೆ. ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಕಡೆಯಿಂದ ಸಾರಿಗೆ ಆಯುಕ್ತರಿಗೆ ಪತ್ರವೊಂದು ಹೋಗಿದೆ. ಇದರಲ್ಲಿ ಮಾಜಿ ಸಿಜೆಐ ಅವರ ಕಾರಿಗೆ ವಿಶಿಷ್ಟ ಸಂಖ್ಯೆ ನೀಡುವಂತೆ ಒತ್ತಾಯಿಸಲಾಗಿದೆ. ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರ ಹೊಸ ಮರ್ಸಿಡೀಸ್ ಬೆಂಜ್ ಕಾರಿಗೆ EE 220ಗಾಗಿ ನಿರ್ದಿಷ್ಟ ನೋಂದಣಿ ಸಂಖ್ಯೆಯನ್ನು ತ್ವರಿತವಾಗಿ ಹಂಚಿಕೆ ಮಾಡುವಂತೆ ಪತ್ರದಲ್ಲಿ ಕೋರಲಾಗಿದೆ. ಭಾರತದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದ DY Chandrachud ಅವರು ಖರೀದಿ ಮಾಡಿದ ಮರ್ಸಿಡೀಸ್ ಕಾರಿಗೆ ಹಂಚಿಕೆ ಮಾಡಬೇಕು ಅಂತ ಬಯಸಲಾಗಿರುವ ಸಂಖ್ಯೆಯನ್ನು ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಜುಲೈ 28ರಂದು ಸುಪ್ರೀಂ ಕೋರ್ಟ್ನ ಉಪ ರಿಜಿಸ್ಟ್ರಾರ್ ದೆಹಲಿ ಸಾರಿಗೆ ಆಯುಕ್ತರಿಗೆ ಈ ಪತ್ರ ಬರೆದಿದ್ದಾರೆ. ಇದಕ್ಕೂ ಮೊದಲು ಮಾಜಿ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರ ಕಾರಿನ ಮತ್ತೊಂದು ನಂಬರ್ ಪ್ಲೇಟ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿತ್ತು. ಅವರ ನಂಬರ್ ಪ್ಲೇಟ್ನಲ್ಲಿ DL 1 CJI 0001 ಅಂತ ಬರೆಯಲಾಗಿತ್ತು. ವಾಣಿಜ್ಯೋದ್ಯಮಿ ಲಾಯ್ಡ್ ಮಥಿಯಾಸ್ ಕಾರಿನ ಚಿತ್ರ ಹಂಚಿಕೊಂಡಿದ್ರು. ತಮ್ಮ ಪೋಸ್ಟ್ನಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಧನಂಜಯ್ ಚಂದ್ರಚೂಡ್ ಅವರನ್ನ ದೆಹಲಿಯಲ್ಲಿ ಖಾಸಗಿ ಸಮಾರಂಭದಲ್ಲಿ ನೋಡಿದೆ. ಹೊರಡುವಾಗ ಅವರ ಕಾರಿನ ಪರವಾನಗಿ ಪ್ಲೇಟ್ ಸಂಖ್ಯೆಯನ್ನ ನಾನು ಗಮನಿಸದೇ ಇರೋಕೆ ಸಾಧ್ಯವಾಗಲಿಲ್ಲ. ಅದು DL 1 CJI 0001. ಮುಖ್ಯ ಚುನಾವಣಾ ಆಯುಕ್ತರ ಕಾರಿನ ನಂಬರ್ ಪ್ಲೇಟ್ DL 1 CEC 0001 ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅವರು ಬರೆದಿದ್ರು. ಈಗ DY Chandrachud ಅವರು ಹೊಸ ಕಾರನ್ನ ಖರೀದಿ ಮಾಡಿದ್ದಾರೆ ಮತ್ತವರು ಈ ಕಾರಿಗೆ ನಿರ್ದಿಷ್ಟ ರೀತಿಯ ನೋಂದಣಿ ಸಂಖ್ಯೆ ಬಯಸಿದ್ದಾರೆ ಅನ್ನೋ ಸುದ್ದಿಯ ಬಳಿಕ ಲಾಯ್ಡ್ ಮಥಿಯಾಸ್ ಮತ್ತೆ ಬರೆದಿದ್ದಾರೆ. DY Chandrachud ದೀರ್ಘಕಾಲದಿಂದ VVIP car ನೋಂದಣಿ ಪ್ಲೇಟ್ ಫೆಟಿಶ್ ಹೊಂದಿದ್ದಾರೆ ಅಂತ ಅವರು ಬರೆದಿದ್ದಾರೆ. 2024ರಲ್ಲಿ ನಾನ್ ತೆಗೆದ ಚಿತ್ರ ಇಲ್ಲಿದೆ. ಆಗವರು ಸಿಜೆಐ ಆಗಿದ್ರು ಮತ್ತು ಸಿಜೆಐ ಅನ್ನೋದನ್ನ ನಂಬರ್ ಪ್ಲೇಟ್ ಅನ್ನ ಸ್ವತಃ ಹಾಕೊಂಡ್ರು ಅಂತ ಹೇಳಿದ್ದಾರೆ. ಈಗವರು ನಿವೃತ್ತ ಸಿಜೆಐ. ಅವರ ಕಾರಿಗೆ ನಿರ್ದಿಷ್ಟ ನೋಂದಣಿ ಸಂಖ್ಯೆ ನೀಡುವಂತೆ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಕಡೆಯಿಂದಲೇ ಸಾರಿಗೆ ಆಯುಕ್ತರಿಗೆ ಮನವಿ ಹೋಗಿರೋದು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇದು ಸಹಜ ಪ್ರಕ್ರಿಯೆನಾ ಅಥವಾ ಹುದ್ದೆಯಲ್ಲಿದ್ದವರ ಪ್ರಭಾವದ ದುರುಪಯೋಗನ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.